ಸಮಾಜದಲ್ಲಿ ಇಂತಹ ಸಂಸ್ಥೆಗಳು, ವ್ಯಕ್ತಿಗಳಿದ್ದಾಗ ನಿಜವಾಗಲೂ ಒಂದು ಕಷ್ಟದಲ್ಲಿರೋರಿಗೆ ಒಂದು ಆಶಾಕಿರಣ ಆಗುತ್ತೆ.
ಮೂಲ ಉದ್ದೇಶ ಅಂದರೆ ಜನಸೇವೆ. ಸುಮಾರು ಈ ರೀತಿ ಟೆಸ್ಟ್ ಮಾಡಿಸ್ಬೇಕು ನೀವು ಅಂದರೆ 15,000-20,000 ರೂಪಾಯಿ ಆಗುತ್ತೆ. ಇದು ಒಂದೇ ಕಡೆ ಎಲ್ಲ ರೀತಿ ಚೆಕಪ್ಪು ಚಿಕಿತ್ಸೆನ ಪಡ್ಕೊಳ್ಳುವಂಥದ್ದು ಒಂದು ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೀವಿ ಇಲ್ಲಿ.
ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶ್ರೀನಗರ ವಾರ್ಡ್ನ ರಾಜೀವ್ ಗಾಂಧಿ ಸ್ಟೇಡಿಯಂನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಿರೀಶ್ ರವರ ಅಧ್ಯಕ್ಷತೆಯಲ್ಲಿ ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟ್ ಹಾಗೂ ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ ಎಂಎಸ್ ರಾಮಯ್ಯ ಆಸ್ಪತ್ರೆ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಶಾಸಕರಾದ ರವಿ ಸುಬ್ರಹ್ಮಣ್ಯರವರು ಆಗಮಿಸಿ ಉದ್ಘಾಟನೆಯನ್ನ ಮಾಡಿದರು. ವಿಶೇಷವಾಗಿ ಶಿಬಿರದಲ್ಲಿ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಸಹ ಏರ್ಪಡಿಸಿದ್ದರು. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದರು. ಜೊತೆಗೆ ಉಚಿತವಾಗಿ ಔಷಧಿ ಸಹ ನೀಡಲಾಯಿತು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಜನ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ತಾವು
ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟು ಸ್ನೇಹಿತರಾದಂಥ ಗಿರೀಶ್ ಅವರು ಮತ್ತು ಅವರ ತಂಡ ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬಸವನಗುಡಿ ಭಾಗದಲ್ಲಿ ನಡೆಸ್ತಾ ಬಂದಿರತಕ್ಕಂಥದ್ದು ನಮಗೆಲ್ರಿಗೂ ಕೂಡ ಸಂತೋಷದ ವಿಷಯ. ಬರೀ ಆರೋಗ್ಯ ತಪಾಸಣೆ ಮಾಡಿಸೋದಷ್ಟೇ ಅಲ್ಲ, ಅವಶ್ಯಕತೆ ಇರತಕ್ಕಂಥವ್ರಿಗೆ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ರೆಗ್ಯುಲರ್ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮೆಡಿಸಿನ್ ಕೊಡಿಸ್ತಕ್ಕಂಥದ್ದಾಗಿರ್ಬೋದು, ಎಲ್ಲವನ್ನು ಗಮನಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಹೆಣ್ಣುಮಕ್ಕಳು ಮತ್ತು ಮಕ್ಕಳು ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಎಲ್ಲ ತಜ್ಞ ವೈದ್ಯರನ್ನು ಕರೆಸಿ ಈ ಭಾಗದಲ್ಲಿ ಒಂದು ಉತ್ತಮವಾದಂಥ ಕ್ಯಾಂಪನ್ನು ನಡೆಸ್ತಾ ಇದ್ದಾರೆ. ಬರೀ ಆರೋಗ್ಯ ತಪಾಸಣೆಗೆ ಸೀಮಿತವಾಗಿಲ್ಲ, ಪ್ರತಿದಿನ ಅವಶ್ಯಕತೆ ಇರತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ಅವ್ರಿಗೆ ಹಸಿವಿನಿಂದ ಇರಬಾರ್ದು ಅಂಥೇಳಿ ಅವರಿಗೆ ಊಟ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರತಕ್ಕಂಥದ್ದು ಬೇರೆಯವರಿಗೆ ಆದರ್ಶವಾಗಿದೆ. ಸಮಾಜದಲ್ಲಿ ಇಂತಹ ಸಂಸ್ಥೆಗಳು, ವ್ಯಕ್ತಿಗಳಿದ್ದಾಗ ನಿಜವಾಗಲೂ ಒಂದು ಕಷ್ಟದಲ್ಲಿರೋರಿಗೆ ಒಂದು ಆಶಾಕಿರಣ ಆಗುತ್ತೆ. ಹಾಗಾಗಿ ಅವರು ರಾಧಾಕೃಷ್ಣ ನಾವೊಂದು ಆದರ್ಶವನ್ನು ಇಟ್ಟುಕೊಂಡು ಇಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ನಿಮ್ಮ ಪ್ರಯತ್ನ ಇದೇ ರೀತಿ ನಿರಂತರವಾಗಿರಲಿ, ನಿಮ್ಮಿಂದ ಸಮಾಜಕ್ಕೆ ಬೇಕಾದಷ್ಟು ಕೊಡುಗೆ ಸಿಗ್ತಾ ಇದೆ, ಇನ್ನೂ ಹೆಚ್ಚು ಸಿಕ್ಕುವಂಥದ್ದಾಗಲಿ ಅಂಥೇಳಿ ಆಶಿಸ್ತೀನಿ ಮತ್ತು ಶುಭವನ್ನು ಕೋರ್ತೀನಿ.
ಶಿಬಿರ ಮಾಡ್ತಾರೆ. ಸೊ ಅದೊಂದು ವಿಶೇಷತೆ.
ಅದನ್ನೇ ಹೇಳಿದ್ದು, ಎಲ್ಲ ಕಡೆ ಬೇರೆ ಬೇರೆ ಥರದಲ್ಲಿ ನಡೆಯುತ್ತೆ. ಇಲ್ಲಿ ತಪಾಸಣೆ ಮಾತ್ರನೇ ಅಲ್ಲ, ನಿಜವಾಗಲೂ ಸಂಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ಔಷಧಿಗಳಾಗಿರ್ಬೋದು, ಅದನ್ನು ಕೂಡ ಉಚಿತವಾಗಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಜನ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಆಗುತ್ತೆ. ಎಷ್ಟೋ ಕುಟುಂಬದಲ್ಲಿ ನಾವು ನೋಡ್ತೀವಿ, ಏನಾದ್ರು ಮನೇಲಿ ಹಿರಿಯರಿಗೆ ಯಾರಿಗಾದ್ರು ಸಮಸ್ಯೆ ಇದೆ ಅಂತ ಹೇಳಿದರೆ ಮಕ್ಕಳು ಕೈ ಬಿಟ್ಟು ಹೋಗಿರ್ತಕ್ಕಂಥದ್ದು ಉದಾಹರಣೆ ನಮ್ಮ ಮುಂದಿದ್ದಾವೆ. ಅಂಥ ಸಂದರ್ಭದಲ್ಲಿ ಯಾರಿಗೆ ಅಂತಹ ತೊಂದರೆ ಇದೆ ಅವರನ್ನು ನಾವು ಗಮನಿಸ್ತೀವಿ ಅಂಥೇಳಿ ಗಿರೀಶ್ ಅವರು ಅವರ ಟ್ರಸ್ಟ್ ಕೆಲಸ ಮಾಡ್ತಾಯಿದೆ. ಹಾಗಾಗಿ ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು, ಇನ್ನೂ ಹೆಚ್ಚು ಕೆಲಸ ಮಾಡುವಂಥ ಅವಕಾಶಗಳನ್ನು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ರಾಧಾಕೃಷ್ಣ ಚಾರಿಟಬಲ್ ಟ್ರಸ್ಟು ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀರಾ? ಇದ್ರ ಮೂಲ ಉದ್ದೇಶ ಏನು ಸರ್?
ಮೂಲ ಉದ್ದೇಶ ಅಂದರೆ ಜನಸೇವೆ. ನಾನು ಹೇಳೋದಲ್ಲ ಆವಾಗಲೇ, ನಾವು ಆರೋಗ್ಯದ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಜನಗಳಿಗೆ, ಸಾಮಾನ್ಯ ಜನಗಳಿಗೆ, ಬಡ ಜನಗಳಿಗೆ ಒಂದು ಊಟ, ಇನ್ನೊಂದು ಆರೋಗ್ಯ, ಇನ್ನೊಂದು ವಿದ್ಯೆ. ಈಗ ಆಲ್ರೆಡಿ ನಾವು ಊಟದ ವ್ಯವಸ್ಥೆನ ನಮ್ಗೆ ಗೊತ್ತಿರೋ ಕಡೆ ಕೆಲವು ಎಲ್ಲಿ ಬಡ ಜನಗಳು ತುಂಬ ಕಷ್ಟಜೀವಿಗಳು ಎಲ್ಲಿದ್ದಾರೆ ಅಲ್ಲಿಗಳೆಲ್ಲ ಗುರುತಿಸಿ ನಾವು ಆಲ್ರೆಡಿ ಉಚಿತ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಕಡಿಮೆ ವೆಚ್ಚದಲ್ಲೂ ಬರ್ಸೋವಂಥ ಈ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗಳಿಗೂ ಸಿಗೋ ಥರ 25 ರೂಪಾಯಿ ಫುಲ್ ಮೀಲ್ಸು ಮತ್ತು 10 ರೂಪಾಯಿ ಟಿಫನ್ನ ವ್ಯವಸ್ಥೆ ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಈಗ ಹೋದ ವರ್ಷವೂ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದು, ಈ ವರ್ಷನ ಆರೋಗ್ಯನ ದೃಷ್ಟಿ ಇಟ್ಕೊಂಡು ಇದು ಎರಡನೇ ವರ್ಷ ಹೆಲ್ತ್ ಕ್ಯಾಂಪ್ನ ಮಾಡ್ತಾಯಿದ್ದೀವಿ. ಎಲ್ಲ ರೀತಿ ಬಡ ಜನಗಳಿಗೆ ಈಗ ನಾನು ಸುಮಾರು ಈ ರೀತಿ ಟೆಸ್ಟ್ ಮಾಡಿಸ್ಬೇಕು ನೀವು ಅಂದರೆ 15,000 ರಿಂದ 20,000 ರೂಪಾಯಿ ಆಗುತ್ತೆ. ಇದು ಒಂದೇ ಕಡೆ ಎಲ್ಲ ರೀತಿ ಚೆಕಪ್ಪು ಚಿಕಿತ್ಸೆನ ಪಡ್ಕೊಳ್ಳುವಂಥದ್ದು ಒಂದು ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೀವಿ ಇಲ್ಲಿ. ಇದೇ ರೀತಿಲಿ ಮುಂದಿನ ದಿನಗಳಲ್ಲಿ ಎಜುಕೇಷನ್ಗೂ ಒಂದು ಮುನ್ನುಡಿ ಬರೆಯೋಣ ಒಂದು ಹೆಜ್ಜೆ ಇಟ್ಟಿದ್ದೀವಿ ನಾವು. ಅದಕ್ಕೆ ನಮ್ಮ MLA ಅವರಾಗಿರ್ಬೋದು ಮತ್ತು ಸಂಘ ಸಂಸ್ಥೆಗಳು, ಸ್ಥಳೀಯ ಸಂಘ ಸಂಸ್ಥೆಗಳೆಲ್ಲ ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಸದ್ಯದಲ್ಲಿ ಇಲ್ಲಿ ಶ್ರೀನಗರದಲ್ಲಿ ಒಂದು ರಾಧಾಕೃಷ್ಣ ಎಜುಕೇಷನ್ ಸ್ಕೂಲು ಸ್ಟಾರ್ಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನು ಉಚಿತವಾಗ ಸರ್ ಅದು?
ಹಾಂ, ಉಚಿತವಾಗಿ.
ಇಲ್ಲಿ ಎಷ್ಟು ಜನ ಫಲಾನುಭವಿಗಳು ಬಂದಿದ್ದಾರೆ ಸರ್ ಇಲ್ಲಿ ತನಕ?
ಈಗ ಒಂದು 500 ರಿಂದ 600 ಜನ ಬಂದಿದ್ದಾರೆ. ಇನ್ನು ಸಂಜೆ 4-5 ಗಂಟೆವರೆಗೂ ಒಂದು 1,500 ರಿಂದ 2,000 ಜನ ಬರ್ತಾರೆ ಅನ್ನೋ ಇದಿಟ್ಕೊಂಡಿದ್ದೀವಿ, ಗುರಿ ಇಟ್ಕೊಂಡಿದ್ದೀವಿ. ಈ ಜನರಲ್ ಮೆಡಿಸನ್ನ ಇವಾಗ ಕೊಡ್ತಾಯಿದ್ದೀವಿ. ಅಂದರೆ ಸಣ್ಣ ಪುಟ್ಟದ್ದು ಸಾಮಾನ್ಯ ಜನರಲ್ ಮೆಡಿಸನ್ ಇಲ್ಲಿ ಕೊಡ್ತೀವಿ. ಹೆಚ್ಚಿನ ಮೆಡಿಸನ್ನ ಬರ್ಕೊಡ್ತಾರೆ. ಅದು ಮಾಮೂಲಿ ನಾವು ಹಂಗೇನೆ ಈಗ ಅವ್ರು ತಗೊಳ್ಳೋ ಅಂಥವ್ರು ತೊಗೊಳ್ತಾರೆ, ಅದು ಶಕ್ತಿ ಇಲ್ಲದೆ ಇರೋಂಥವ್ರಿಗೆ ನಮ್ಮ ಸಂಸ್ಥೆ ಕಡೆಯಿಂದನೇ ಅದನ್ನು ನಾಳೆ ನಾಳಿದ್ರಲ್ಲಿ ತೆಗೆದುಕೊಡ್ತೀವಿ ಅಂಥವ್ರು ಬಂದು ಗಮನದಲ್ಲಿ ಬಂದರೆ.
ಸರ್, ಎಲ್ಲ ಕಡೆ ನೋಡ್ತಾ ಇದ್ದೀವಿ ಉಚಿತ ಆರೋಗ್ಯ ಶಿಬಿರ ಇರ್ಬೋದು, ಇಲ್ಲಿ ಸ್ಪೆಷಲಾಗಿ ಕ್ಯಾನ್ಸರ್ಗೂ ಸಹ ಉಚಿತ ತಪಾಸಣೆ ಇದೆ. ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಹೌದು ಸರ್, ನಮಗೆ ಈಗ ಇತ್ತೀಚಿನ ದಿನಗಳಲ್ಲಿ ನಮಗೊಂದು ನಾವು ಹೆಂಗೆ ಹೇಳ್ತೀವಿ ಅಂದರೆ, ಸುಧಾಮೂರ್ತಿ ಅಮ್ಮನವರು ನಮಗೆ ಒಂದು ಇನ್ಸ್ಪಿರೇಷನ್, ನಮಗೆ ಒಂಥರ ಗುರುಗಳಿದ್ದಂಗೆ ಅವರು. ಅವ್ರನ್ನ ನಾವು ನೋಡಿನೇ ನಾವು ಅವ್ರ ರೀತಿಯಾಗಿ ಅವ್ರ ರೀತಿ ಮಟ್ಟದಲ್ಲಿಲ್ಲ ಅಂದರೂ ಅವ್ರ ದಾರಿಲಿ ನಡಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಮಾಡ್ತಾಯಿದ್ವಿ. ಮೊನ್ನೆ ಸೆಷನಲ್ಲೂ ಅವರು ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿದ್ರು. ಹೆಣ್ಮಕ್ಳಿಗೆಲ್ಲ ಈ ಥರ ಹಿಂಗೆ ತೊಂದರೆ ಆಗ್ತಿದೆ, ಗರ್ಭಕೋಶದ ಕ್ಯಾನ್ಸರು, ಸ್ತನ ಕ್ಯಾನ್ಸರು, ಇದ್ರದ್ದೆಲ್ಲದಕ್ಕೂ ಒಂದು ವ್ಯವಸ್ಥೆ ಮಾಡಬೇಕು ಸರ್ಕಾರ ಅಂತ. ಹಾಗಾಗಿ ಅದಕ್ಕೆ ನಾವೊಂದು ಹೆಜ್ಜೆ ಇಟ್ಟಿದ್ದೀವಿ. ನಾವು ಹೋದ ವರ್ಷವೂ ಇದು ಮಾಡಿದ್ದು, ಈ ವರ್ಷವೂ ಅದನ್ನು ಇದರಲ್ಲಿಟ್ಕೊಂಡು ಅವ್ರಿಗೆ ಚೆಕಪ್ ಮಾಡಿಸಿ ಅವ್ರದ್ದು ರಿಪೋರ್ಟ್ನ ಗೌಪ್ಯವಾಗಿಟ್ಟು ಒಂದು 3-4 ದಿವಸಗಳಲ್ಲಿ ಅವ್ರ ರಿಪೋರ್ಟ್ನ ಅಲ್ಲಿ ಚೆಕ್ ಮಾಡಿ ಇನ್ನೊಂದು ಸತಿ ಅದು ಕಂಡು ಬಂದಲ್ಲಿ ಕ್ಯಾನ್ಸರು ಅವ್ರನ್ನ ಕರೆಸಿ ಅವ್ರಿಗೆ ಕೌನ್ಸ್ಲಿಂಗ್ ಮಾಡಿ, ಅವ್ರಿಗೆ ಮೊದಲನೇ ರೀತಿಯಲ್ಲಿ ಹೆಂಗೆ ಫಸ್ಟ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ಎಲ್ಲ ಕೌನ್ಸ್ಲಿಂಗ್ ಮಾಡಿ ಅವ್ರಿಗೆ ಆರೋಗ್ಯನ ಉತ್ತಮ ರೀತಿಯಲ್ಲಿ ಬರ್ಸೋದಕ್ಕೆ, ಕ್ಯಾನ್ಸರ್ನ ಗುಣಪಡಿಸಿ ಅವ್ರಿಗೆ ಉತ್ತಮ ರೀತಿಯಲ್ಲಿ ಜೀವನ ನಡೆಸೋದಕ್ಕೆ ಏನು ಸಹಕಾರ ಕೊಡಬೇಕು ಅದಕ್ಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ ಸರ್. ವೈದ್ಯಕೀಯ ತಪಾಸಣೆಯನ್ನು ಪಡ್ಕೊಳ್ಳಿ ಉಚಿತವಾಗಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಬೇರೆಯವ್ರ ಥರ ನಾವು ಇದೊಂದು ರಾಜಕೀಯ ಉದ್ದೇಶ ಆಗಲಿ, ಇನ್ನೊಂದು ನೇಮ್ ಮಾಡೋಕ್ಕಾಗಲಿ, ಇನ್ನೊಂದಾಗಲಿ ಇಲ್ಲ. ನಾವು ನಿಮ್ಮ ಸೇವೆಗೆ ನಿಂತಿರೋದು, ನಾವು ನಿಮ್ಮ ಸೇವೆಯಲ್ಲಿ ಭಗವಂತನ ಕಾಣ್ತಾ ಇದ್ದೀವಿ. ಇದು ನಮ್ಮದು ಅನ್ನೋದೇನೂ ಇಲ್ಲ, ಎಲ್ಲ ಭಗವಂತ ಕೊಟ್ಟಿರೋದು ಒಂದು ಇದು. ಭಗವಂತ ಕೊಟ್ಟಿರೋ ಒಂದು ಶಕ್ತಿನ ನಾವು ನಿಮ್ಮ ಜೊತೆ ಉಪಯೋಗಿಸ್ತಾ ಇದ್ದೀವಿ, ಭಗವಂತನಿಗೆ ಉಪಯೋಗಿಸ್ತಾ ಇದ್ದೀವಿ. ನಿಮಗೆ ಉಪಯೋಗಿಸ್ತಾ ಇದ್ದೀವಿ ಅಂದರೆ ಭಗವಂತನಿಗೆ ಉಪಯೋಗಿಸ್ತಾ ಇದ್ದೀವಿ ಅನ್ನೋ ಒಂದು ನಿಟ್ಟಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಈಗ ಹರೇ ಕೃಷ್ಣ.
ಹಲೋ, ನಮಸ್ತೆ ಸರ್.
ಈಗ ಗಿರೀಶ್ ಅವ್ರು ಏನು ಹೇಳಿದರು, ಅವ್ರಿಗೆ ಇದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಯೋಜನೆಗಳು ಮಾಡಬೇಕು ಅಂತ ತುಂಬ ಆಸೆ ಇದೆ.
ಇಲ್ಲೊಂದು ಹೆಲ್ತ್ ಕ್ಯಾಂಪ್ ನಡೀತಾ ಇತ್ತು. ಹಾಂ, ಚೆನ್ನಾಗಿದೆ ಸರ್. ಇದು ದೊಡ್ಡ ಮಟ್ಟದಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಿದ್ದು ಚಾಮರಾಜಪೇಟೆಯಲ್ಲಿ.
ಸೊ ಇದು ಆಸೆ ಬರೋದು ತುಂಬ ಕಡಿಮೆ ಜನಕ್ಕೆ.
ಒಂದ್ಸತಿ ಬಂದು ಒಂದು ಕವರೇಜ್ ಮಾಡ್ಕೊಂಡು ಹೋಗಿ ಸರ್.
ಈ ರೀತಿ ಅಂದರೆ ಸೊಸೈಟಿಗೆ ಏನಾದರೂ ಮಾಡಬೇಕು ಅಂತ ಅವ್ರಿಗೆ ತುಂಬಾ ಈ ರೀತಿ ಒಂದು ಆಸೆ ಇದೆ.
ಬನ್ನಿ ಬನ್ನಿ ಸರ್. ಪ್ರಶಾಂತ್ ಅವ್ರು ದೊಡ್ಡ ಮಟ್ಟದಲ್ಲಿ ಆಯೋಜಿಸಿದ್ವಿ.
ಸೊ ಅದಕ್ಕೆ ದೇವರು ಸಪೋರ್ಟ್ ಮಾಡಲಿ, ಹಾಗೆ ಅವ್ರಿಗೂ ಚೆನ್ನಾಗಿ ಒಳ್ಳೆ ಆರೋಗ್ಯ ಮತ್ತು ಅವ್ರಿಗೆ ಇದನ್ನೆಲ್ಲ ಮಾಡುವಂಥ ಶಕ್ತಿ ದೇವರು ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ನೀವೊಂದು ಮಾಡಿ ರಿಪೋರ್ಟ್ ಮಾಡಿದ್ರೆ ನಮ್ಮ ಮನಸ್ಸಿಗೆ ಸಾರ್ಥಕ ಆಗುತ್ತೆ, ಜನಗಳು ಬದುಕುತ್ತೆ.
ಆ್ಯಂಡ್ ಸುರಕ್ಷಾ ಸೇವಾ ಸಂಸ್ಥೆ ಮತ್ತು ರಾಧಾಕೃಷ್ಣ ಟ್ರಸ್ಟ್ ಇಬ್ಬರೂ ಇವತ್ತು ಸೇರಿ ಮಾಡ್ತಿರೋದು.
ನೆಕ್ಸ್ಟ್ ವರ್ಷದಕ್ಕೆಲ್ಲ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ.
ಸೊ ಇಬ್ರಿಗೂ ಆಲ್ the best. ಹೀಗೆ ಇದು ಮುಂದುವರಿತಾ ಇರಲಿ. ಸೊ ಎಲ್ರಿಗೂ ಹೆಲ್ಪ್ ಆಗಲಿ ಇದು. Thank you.
ಸುಮಾರು ಜನ ಬಂದು ಭಾಗವಹಿಸ್ತಾರೆ
ಒಂದು 500 ಜನ ನೆಕ್ಸ್ಟು
ಒಂದು 500 ಜನ ಅಂತ ಅಂದ್ಕೊಂಡಿದ್ದೀವಿ. ಸೊ ಇನ್ನೂ ಹೆಚ್ಚು ಆಗ್ಬೋದು, ನೋಡೋಣ.
ಸಂಜೆ ಅಷ್ಟೊತ್ತಿಗೆ ಒಂದು
ಬಂದಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಬಂದು ಅದೇ ಆರೋಗ್ಯನ ಅಂದರೆ ಟೆಸ್ಟ್ ಮಾಡಿಸ್ಕೊಂಡು ಇಲ್ಲೇ ಜನರಲ್ ಮೆಡಿಸಿನ್ಸ್ ಕೊಡ್ತಾ ಇದ್ದಾರೆ. ಸೊ ಹೆಲ್ಪ್ ಆಗುತ್ತೆ ಅವರಿಗೆ. ಈಗ ಪ್ರೈವೇಟ್ ಹಾಸ್ಪಿಟಲ್ಗೆ ಆಗಲಿ ಅಥವಾ ಬೇರೆ ಹಾಸ್ಪಿಟಲ್ಗೆ ಹೋದರೆ ಹೌದು, ಖಂಡಿತವಾಗ್ಲೂ ಅವರಿಗೆ ಒಂದು 2000 ರೂಪಾಯಿ ಮೇಲೇ ಖರ್ಚಾಗುತ್ತೆ ಒಂದು full body checkup, general checkup ಮಾಡಿಸ್ಬೇಕಂದ್ರೆ. So ಇಲ್ಲಿ ಪ್ರತಿಯೊಂದು ವಿಭಾಗದಲ್ಲೂ ಚೆಕ್ ಮಾಡ್ತಾ ಇದ್ದಾರೆ. ಅಂದರೆ ಕಣ್ಣಿಂದಾಗಿರ್ಬೋದು ಅಥವಾ ಮೂಳೆ ತಜ್ಞರು ಬಂದಿದ್ದಾರೆ, ಆಮೇಲೆ ಮಕ್ಕಳ ವಿಭಾಗ ಇದೆ. ಸೊ ಪ್ರತಿಯೊಂದು ಇಲ್ಲಿರೋದ್ರಿಂದ ಹೆಲ್ಪ್ ಆಗುತ್ತೆ ಅವ್ರಿಗೆ ಬಂದು ಚೆಕ್ ಮಾಡಿಸ್ಕೊಂಡು, ಸೊ ಫ್ರೀಯಾಗಿ. ಸೊ ಇಂಥ ಒಂದು ಆಯೋಜನೆ ಮಾಡಿದಾರಲ್ವ, ಸೊ ಬಂದು ನೀವು ಉಪಯೋಗ ಪಡ್ಕೊಳ್ಳಿ. ಬಂದರೆ ಖುಷಿ ಆಗುತ್ತೆ ನಮಗೂ, ನಿಮಗೂ ಉಪಯೋಗ ಆಗುತ್ತೆ.
ಸಂಸ್ಥೆಯಿಂದ ಇವತ್ತು ಉಚಿತ ಆರೋಗ್ಯ ತಪಾಸಣೆ ಇಟ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದು ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್, ರಾಮಯ್ಯ ಆಸ್ಪತ್ರೆ ಮತ್ತು ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ, ಬಸವೇಶ್ವರ ನಗರ, ಬೆಂಗಳೂರು. ಇವರ ನಾವು ಮೂರು ಜನನು ನಾವು ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಮಗೆ ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ನವರು ನಮಗೆ ಪ್ರಾಮುಖ್ಯವಾಗಿ ನಮಗೆ ಬೇಕಾಗಿರೋ ವ್ಯವಸ್ಥೆಗಳೆಲ್ಲ ನಾವು ಮಾಡ್ತಾರೆ. ನಾವು ಮೆಡಿಕಲ್ ಸಪೋರ್ಟ್ ನಾವು ಮಾಡ್ತಾಯಿದ್ದೀವಿ. ಈಗ ನಮಗೆ ಇಂಪಾರ್ಟೆಂಟಾಗಿ ಈಗ ಸಮಾಜದಲ್ಲಿ ಮಹಿಳೆಯರಿಗೆ ಒಂದು ಗರ್ಭಕೋಶದ ಕ್ಯಾನ್ಸರ್, ಇನ್ನೊಂದು ಬ್ರೆಸ್ಟ್ ಕ್ಯಾನ್ಸರ್, ಇದು ಎರಡೂ ಕ್ಯಾನ್ಸರ್ಗಳು ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ನಾವು ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ನವರು ಮತ್ತು ನಾವು ಇದ್ರ ಬಗ್ಗೆ ನಾವು ಒಂದು ಹೊಸ ಒಂದು ಕೆಲವು ಅಭಿಯಾನಗಳನ್ನು ಮಾಡಿಕೊಂಡು ಸಾಮಾನ್ಯ ಜನರಿಗೆ ಅವರಿಗೆ ಕೈಗೆಟಕುವ, ಅವರಿಗೆ ನಾರ್ಮಲ್ ಏನಾಗಿರುತ್ತೆ ಅಂದರೆ ಸಾಮಾನ್ಯ ಜನರಿಗೆ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋಕೆ ಹೋಗೋಕ್ಕೆ ಹೆದರಿಕೆ, ನಂಬರ್ 1 ಹೆದರಿಕೆ ಇರುತ್ತೆ. ನಂಬರ್ 2 ಅವ್ರ ಹತ್ರ ದುಡ್ಡಿರೋದಿಲ್ಲ. ದುಡ್ಡಿದ್ದು ಇದ್ರೂ ಅವರಿಗೆ ಹೆದರಿಕೆ ಇರುತ್ತೆ, ನನಗೇನಾದರೂ ಇದ್ದರೆ ನಾನು ಏನು ಮಾಡೋದಪ್ಪ ಅಂತ. ಆದರೆ ಇದೊಂದು ತಪ್ಪು ಕಲ್ಪನೆ ಇದು. ಇದನ್ನು ನಾವು ಚಿಕ್ಕ ಇದ್ದಾಗ ಅದನ್ನು ಗಿಡವಾಗಿ ಇದ್ದಾಗಲೇ ಅದನ್ನು ನಾವೊಂದು ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಅದು ಮುಂದೆ ದೊಡ್ಡ ಹಂತಕ್ಕೆ ಹೋಗೋದಕ್ಕೆ ಅದು ಅವಕಾಶ ಇರೋದಿಲ್ಲ. ಈಗ ಯಾವುದೇ ಕ್ಯಾನ್ಸರ್ ಫಸ್ಟ್ ಸ್ಟೇಜ್ನಲ್ಲಿದ್ದಾಗಲೇ ಅದನ್ನು ನಾವು ಐಡೆಂಟಿಫೈ ಮಾಡಿ ಡಿಟೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ನಾವಾಗಿ ಅದನ್ನು ಅಲ್ಲೇ ನಾವು ನಿಲ್ಲಿಸ್ಬೋದು. ಆ ಥರದ್ದು ಉನ್ನತ ಮಟ್ಟದ ಅಡ್ವಾನ್ಸ್ ಚಿಕಿತ್ಸೆಗಳಿದ್ದಾವೆ. ಈಗ ನಮಗೆ ಈ ಒಂದು ನಮ್ಮ ಕ್ಯಾಂಪ್ನಲ್ಲಿ ರಾಮಯ್ಯ ಆಸ್ಪತ್ರೆಯವರದು ಒಂದು ಕ್ಯಾನ್ಸರ್ ಫುಲ್ ಫ್ಲ್ಯಾಜ್ಡ್ ಕ್ಯಾನ್ಸರ್ ಡಿಟೆಕ್ಷನ್ದು ಒಂದು ಬಸ್ ಇದೆ. ಈ ಬಸ್ನಲ್ಲಿ ನಾವು ಅವ್ರಿಗೆ ಮೆಮೊಗ್ರಫಿ ಅಂದರೆ ನಮ್ಮ ಸ್ತನ ಕ್ಯಾನ್ಸರ್ದು ಒಂದು ಟೆಸ್ಟ್ ಅದು. ಆ ಟೆಸ್ಟ್ನ ಬಸ್ ಒಳಗಡೆನೇ ನಾವು ಮಾಡ್ತೀವಿ. ಆಮೇಲೆ ಅವ್ರಿಗೆ ಪ್ಯಾಪ್ಸ್ಮ್ಯಾರ್ ಅಂತ ಒಂದು ಮಾಡ್ತೀವಿ. ಅದು ಗರ್ಭಕೋಶದ ಸರ್ವಿಕ್ಸ್ ಕ್ಯಾನ್ಸರ್ ಅಂದರೆ ಗರ್ಭನಾಳದ ಗರ್ಭಕೋಶದ ಬಾಯಿ ಅಂತ ಹೇಳ್ತಾರೆ ಅದಕ್ಕೆ. ಅದನ್ನು ಅಲ್ಲಿಂದ ನಾವೊಂದು ಸ್ವ್ಯಾಬ್ ತಗೊಂಡು ಅದನ್ನು ನಾವು ಬಯಾಪ್ಸಿ ಮಾಡಿಸಿ ನಿಖರವಾದ ಪರೀಕ್ಷೆಗಳನ್ನು ಅದು ಅದರಲ್ಲಿ ಇರುತ್ತೆ. ಆರಂಭಿಕ ಹಂತದಲ್ಲೇ ಇದು ಗೊತ್ತಾಗುತ್ತೆ. ಇದನ್ನು ನಾವು ಆಗಲೇ ಅದಕ್ಕೆ ಇನ್ನು ಏನು ಟೆಸ್ಟ್ ಮಾಡಬೇಕೋ ಅದನ್ನೆಲ್ಲ ನಾವು ರಾಮಯ್ಯ ಹಾಸ್ಪಿಟ್ಲಲ್ಲಿ ಮಾಡ್ಕೊತೀವಿ. ಆಮೇಲೆ ಹೆಚ್ಚಿನ ಚಿಕಿತ್ಸೆ ಅಂದರೆ ಭಾಳ ದೊಡ್ಡ ಖರ್ಚಾಗುತ್ತೆ ಅಂತಿದ್ದರೆ ನಾವು ಅದಕ್ಕೆ ಗೌರ್ಮೆಂಟ್ ಸ್ಕೀಮ್ಗಳಲ್ಲಿ ನಾವು ಯುಟಿಲೈಸ್ ಮಾಡ್ಕೊತೀವಿ. ಆಮೇಲೆ ಆಸ್ಪತ್ರೆ, ಈಗ ರಾಮಯ್ಯ ಆಸ್ಪತ್ರೆಯಲ್ಲಿ ತುಂಬ ಸುಧಾರಿತ ರೇಟಲ್ಲಿ ಚಾರ್ಜ್ ಮಾಡ್ತಾರೆ, ಅವ್ರು ಏನು ಜಾಸ್ತಿ ಮಾಡ್ತಾ ಇಲ್ಲ, ತುಂಬ ಕಮ್ಮಿ ಇದೆ. ಈಗ ನಾವು ಕೂಡ ನಮ್ಮ ಸುರಕ್ಷಾ ಸಮಾಜ ಸೇವಾ ಸಂಸ್ಥೆ ನಮ್ಮ ಹತ್ರ ಸುಮಾರು 9 ತಾಲೂಕಲ್ಲಿ 32,000 ಜನ ಮಹಿಳಾ ಸ್ವಸಹಾಯ ಸಂಘದವರಿದ್ದಾರೆ. 1786 ಮಹಿಳಾ ಸ್ವಸಹಾಯ ಸಂಘ ಇದೆ ನಮ್ಮ ಹತ್ರ. ಅವ್ರಿಗೆಲ್ರಿಗೂ ನಾವು ಆದಾಯೋತ್ಪನ್ನ ತರಬೇತಿಗಳನ್ನು ಕೊಟ್ಬಿಟ್ಟು ಈಗ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿದ್ದಾರೆ. ಈ ಥರದ್ದು ನಮ್ಮ ಸುರಕ್ಷಾ ಸಂಸ್ಥೆಯದು ಇಂಟ್ರೊಡಕ್ಷನ್ ಹೇಳ್ತಾ ಇದ್ದೀನಿ ನಾನು. ನಾವು ಈ ಥರದೊಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಸುಮಾರು ನಾವು 1997ರಿಂದ ಮಾಡ್ತಾಯಿದ್ದೀವಿ. ಎಮರ್ಜೆನ್ಸಿ ಬ್ಲಡ್ ಡೊನೇಷನ್, ನಾನೇ ಸ್ವತಃ 124 ಬಾರಿ ಬ್ಲಡ್ ಡೊನೇಟ್ ಮಾಡಿದ್ದೀನಿ. 1983ನೇ ಇಸವಿಯಿಂದ ಪ್ರತಿ 3 ತಿಂಗಳಿಗೊಂದು ಸಲ ನಾನು ಬ್ಲಡ್ ಡೊನೇಟ್ ಮಾಡ್ತಾನೆ ಇದ್ದೀನಿ. ಈಗ ನಾವು ರಾಧಾಕೃಷ್ಣ ಚಾರಿಟೇಬಲ್ ಟ್ರಸ್ಟ್ನವ್ರ ಜೊತೆಗೆ ಸೇರಿಕೊಂಡ ನಂತರ ಈಗ ಈ ಥರದ್ದು ಒಂದು ಸಮಾಜಮುಖಿ ಕಾರ್ಯಕ್ರಮ ನಮ್ಮದು ಇನ್ನೂ ಜಾಸ್ತಿ ಆಗ್ತಾಯಿದೆ. ಸೊ ಈ ಥರದ್ದು ಈ ಒಂದು ಸೌಲಭ್ಯಗಳಿದ್ದಾಗ ಇದನ್ನು ಪಬ್ಲಿಕ್ಸು ಉಪಯೋಗ ಪಡಿಸ್ಕೋಬೇಕು, ಹೆದರಬಾರ್ದು. ಏನೇ ಆಗಲಿ ಅದನ್ನು ಚಿಕ್ಕದಾಗಿದ್ದಾಗಲೇ ನಾವು ಅದನ್ನು ಸರಿ ಮಾಡ್ಕೊಂಬಿಟ್ರೆ ಮುಂದೆ ಅದು ಬೆಳೆಯೋಕ್ಕೆ ಬಿಡದಿದ್ದರೆ ಖರ್ಚಿನೂ ಆಗೋದಿಲ್ಲ, ಅವರ ಆರೋಗ್ಯನೂ ಹಾಳಾಗೋದಿಲ್ಲ. ಸೊ ಇದ್ರ ಬಗ್ಗೆ ಸಾರ್ವಜನಿಕರು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅವರು ಅದಕ್ಕೆ ಎಲ್ಲೆಲ್ಲಿ ಈ ಥರ ಒಂದು ಅವರಿಗೆ ಸೌಲಭ್ಯಗಳು ಸಿಗ್ತಾವೋ ಅದನ್ನು ಅವರು ಉಪಯೋಗಿಸ್ಕೋಬೇಕು.